ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನೋಡ್ತಾ ಇರೋ ಮೂವಿ ಯಾವುದು ಅಂದರೆ ಟೂ ತೌಸಂಡ್ ತರ್ಟೀನಲ್ಲಿ ರಿಲೀಸ್ ಆಗಿದ್ದ Valley Of lost ants ಅನ್ನೋ ಮೂವಿ ಎಕ್ಸ್ಪ್ಲೇನೇ ಈಗ ನಾವು ನೋಡ್ತಾ ಇರೋದು. ಈ ಮೂವಿಯ ಒನ್ಲೈನರ್ ಏನು ಅಂದರೆ, ಈ ಮೂವಿಯಲ್ಲಿ ಕೆಂಪು ಇರುವೆ ಹಾಗೂ ಕಪ್ಪು ಇರುವೆಗಳ ಮಧ್ಯೆ ಒಂದು ದೊಡ್ಡ ಯುದ್ಧ ನಡೆಯುತ್ತೆ. ಅಷ್ಟಕ್ಕೂ ಈ ಯುದ್ಧ ನಡೆಯುವುದಕ್ಕೆ ಕಾರಣವೇನು, ಈ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಎನ್ನುವುದನ್ನು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಹೇಳುವುದೇ ಈ ಸಿನಿಮಾದ ಸ್ಟೋರಿ ಲೈನ್. ಸೊ ಇನ್ನು ಕೂಡ ತಡ ಮಾಡದೆ ಮೂವಿಯನ್ನು ಸ್ಟಾರ್ಟ್ ಮಾಡೋಣ. ಮೂವಿ ಸ್ಟಾರ್ಟಿಂಗ್ನಲ್ಲಿ ಇಬ್ಬರು ಕಪಲ್ಸ್ಗಳನ್ನು ತೋರಿಸುತ್ತಾರೆ. ಅವರಿಬ್ಬರು ಕೂಡ ಫ್ರಾನ್ಸ್ನಲ್ಲಿ ಇರುವ ಒಂದು ಫಾರೆಸ್ಟ್ನ ಒಳಗೆ ಪಿಕ್ನಿಕ್ಗೆ ಬರುತ್ತಾರೆ. ಆದರೆ ಅವನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಇವರಿಬ್ಬರು ಕೂಡ ಪಿಕ್ನಿಕ್ಗೆ ಬಂದ ಸ್ವಲ್ಪ ಹೊತ್ತರಲ್ಲೇ ಈ ಮಹಿಳೆಗೆ ಹೆರಿಗೆ ನೋವು ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ತಕ್ಷಣವೇ ಆ ವ್ಯಕ್ತಿ ಪಿಕ್ನಿಕ್ಗೆ ತೆಗೆದುಕೊಂಡು ಬಂದ ಫುಡ್ ಐಟಮ್ಗಳೆಲ್ಲವನ್ನು ಕೂಡ ಅಲ್ಲೇ ಬಿಟ್ಟು ಅವನ ಹೆಂಡತಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತಾನೆ. ಅದೇ ಜಾಗದಲ್ಲಿ ಎರಡು ಪೇರೆಂಟ್ಸ್ ಬಕ್ಸ್ಗಳು ಇರುತ್ತವೆ. ಅವೆರಡೂ ಕೂಡ ಮೊಟ್ಟೆಯನ್ನು ಇಟ್ಟು ಮರಿಗಳು ಯಾವಾಗ ಹೊರಗೆ ಬರುತ್ತವೆ ಎಂದು ಕಾಯುತ್ತಿರುತ್ತವೆ. ಸ್ವಲ್ಪ ಹೊತ್ತಿನ ನಂತರ ಮೊಟ್ಟೆಗಳು ಒಡೆದು ಅದರಿಂದ ಮೂರು ಮರಿ ಬಕ್ಸ್ಗಳು ಹೊರಗೆ ಬರುತ್ತವೆ. ಆ ಮರಿಗಳು ಹೊರಗೆ ಬರುತ್ತಿದ್ದಂತೆ ಅವುಗಳ ತಂದೆ ತಾಯಿಗಳು ಅಲ್ಲಿಗೆ ಬಂದು ಯಾವ ರೀತಿ ಹಾರಬೇಕು ಎಂದು ಅವರಿಗೆ ಹೇಳಿ ನಮ್ಮನ್ನು ಫಾಲೋ ಮಾಡಿ ಎಂದು ಹೇಳುತ್ತವೆ. ಪೇರೆಂಟ್ಸ್ ಬಕ್ಸ್ಗಳು ಹೇಳಿದಂತೆ ಮರಿ ಬಕ್ಸ್ಗಳು ಕೂಡ ಅವರನ್ನು ಫಾಲೋ ಮಾಡಿಕೊಂಡು ಹೋಗುತ್ತವೆ. ಆದರೆ ದಾರಿ ಮಧ್ಯದಲ್ಲಿ ಮೂರು ಮರಿ ಬಕ್ಸ್ಗಳು ಕೂಡ ದಾರಿ ತಪ್ಪುತ್ತವೆ. ಆಗಲೇ ಮ್ಯಾಕ್ಸ್ ಎಂಬ ಒಂದು ಚಿಕ್ಕ ಬಗ್ ನನ್ನನ್ನು ನೋಡಿ ಒಂದು ನೊಣ ನಗುತ್ತಿದೆ ಎಂದು ಅದನ್ನು ಫಾಲೋ ಮಾಡಿಕೊಂಡು ಹೋಗುತ್ತದೆ. ಮ್ಯಾಕ್ಸ್ ಅಲ್ಲಿಗೆ ಹೋಗುತ್ತಿದ್ದಂತೆ ನೊಣದ ಫ್ಯಾಮಿಲಿ ಅದನ್ನು ರೌಂಡ್ ಅಪ್ ಮಾಡಿ ಅದನ್ನು ಅಳಿಸುವುದಕ್ಕೆ ತುಂಬಾನೇ ಪ್ರಯತ್ನ ಮಾಡುತ್ತವೆ. ಆಗಲೇ ಮ್ಯಾಕ್ಸ್ ಅವುಗಳಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ತುಂಬಾನೇ ಸ್ಪೀಡಾಗಿ ಹಾರಿಕೊಂಡು ಹೋಗಿ ಒಂದು ಗುಂಡಿಯ ಒಳಗೆ ಬಿದ್ದು ಹೋಗುತ್ತೆ. ಆಗಲೇ ಮ್ಯಾಕ್ಸ್ನ ರೆಕ್ಕೆಯಲ್ಲಿ ಒಂದು ರೆಕ್ಕೆ ಮುರಿದು ಹೋಗುತ್ತೆ. ಈ ಅಪಘಾತದಿಂದ ಮ್ಯಾಕ್ಸ್ ಪ್ರಜ್ಞೆ ತಪ್ಪುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅದಕ್ಕೆ ಪ್ರಜ್ಞೆ ಬಂದ ಮೇಲೆ ಅದರ ರೆಕ್ಕೆ ಒಂದು ಮುರಿದು ಹೋಗಿದೆ ಎಂದು ಅದು ತಿಳಿದುಕೊಂಡು ತುಂಬಾನೇ ದುಃಖ ಪಡುತ್ತೆ. ಆಗಲೇ ಜೋರಾಗಿ ಮಳೆ ಬರುವುದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆದ್ದರಿಂದ ಮ್ಯಾಕ್ಸ್ ಮಳೆಯಲ್ಲಿ ನೆನೆದುಕೊಂಡು ನೆಲದ ಮೇಲೆ ನಡೆದುಕೊಂಡು ಹೋಗುತ್ತಾ ಎಲ್ಲಾದರೂ ಸರಿ ನಾನು ಅವಿತುಕೊಳ್ಳಬೇಕು ಎಂದು ಜಾಗವನ್ನು ಹುಡುಕುತ್ತಾ ಹೋಗುತ್ತೆ. ಆಗಲೇ ಅದಕ್ಕೆ ಒಂದು ಬಾಕ್ಸ್ ಕಾಣಿಸಿ ಅದರ ಒಳಗೆ ಹೋಗಿ ಅವಿತುಕೊಳ್ಳುತ್ತೆ. ಆ ಮರುದಿನ ಮ್ಯಾಕ್ಸ್ ನಿದ್ರೆಯಿಂದ ಎದ್ದಾಗ ಅದು ಅವಿತುಕೊಂಡಿರುವ ಬಾಕ್ಸ್ನ ಹೊರಗಿಂದ ಕೆಲವು ಸೌಂಡ್ಸ್ಗಳು ಬರುತ್ತಿರುತ್ತವೆ. ಆ ಸೌಂಡ್ ಅನ್ನು ಕೇಳಿಸಿಕೊಂಡು ಅದೇನು ಎಂದು ತಿಳಿದುಕೊಳ್ಳುವುದಕ್ಕೋಸ್ಕರ ಮ್ಯಾಕ್ಸ್ ಆ ಬಾಕ್ಸ್ನಿಂದ ಹೊರಗೆ ಬಂದು ನೋಡುತ್ತೆ. ಆ ಬಾಕ್ಸ್ನ ಹೊರಗೆ ಕೀಟಗಳು, ಹುಳುಗಳು ಎಲ್ಲವೂ ಕೂಡ ಅಲ್ಲಿರುವ ಫುಡ್ ಐಟಮ್ಗಳನ್ನು ತೆಗೆದುಕೊಂಡು ಹೋಗುತ್ತಿರುತ್ತವೆ. ಇಷ್ಟಕ್ಕೂ ಈ ಫುಡ್ ಐಟಮ್ಗಳು ಬೇರೆ ಯಾರವೂ ಅಲ್ಲ, ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಕಪಲ್ ಫುಡ್ ಐಟಮ್ಗಳೆಲ್ಲವನ್ನು ಕೂಡ ಅಲ್ಲೇ ಬಿಟ್ಟು ಹೋದ್ರು ಅಲ್ವಾ, ಅವರದ್ದೇ. ಮ್ಯಾಕ್ಸ್ ಕೂಡ ಆ ಕಪಲ್ಸ್ಗಳು ಬಿಟ್ಟು ಹೋದ ಶುಗರ್ ಬಾಕ್ಸ್ನ ಒಳಗೇನೆ ರಾತ್ರಿ ಪೂರ್ತಿ ಅವಿತುಕೊಂಡಿದೆ. ಹೊರಗೆ ಇರುವ ಕೀಟಗಳೆಲ್ಲವೂ ಕೂಡ ಅವರಿಗೆ ಇಷ್ಟವಾದ ಫುಡ್ ಐಟಮ್ಗಳನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಅಲ್ಲೇ ಹತ್ತಿರದಲ್ಲಿ ಬ್ಲಾಕ್ ಹ್ಯಾಂಡ್ಸ್ಗಳು ಅವುಗಳ ಮನೆಗೆ ಕೆಲವು ಫುಡ್ ಐಟಮ್ಗಳನ್ನು ತೆಗೆದುಕೊಂಡು ಹೋಗುತ್ತಿರುತ್ತವೆ. ಆಗಲೇ ಬ್ಲಾಕ್ ಹ್ಯಾಂಡ್ಸ್ ಲೀಡರ್ಗೆ ಶುಗರ್ ವಾಸನೆ ಬರುತ್ತೆ. ಆದ್ದರಿಂದ ಅದು ಶುಗರ್ ಬಾಕ್ಸ್ನ ಬಳಿ ಬಂದು ನಂತರ ಅದು ಆ ಬಾಕ್ಸ್ನ ಒಳಗೆ ಹೋಗಿ ಒಳಗಿರುವ ಶುಗರ್ ಅನ್ನು ಟೇಸ್ಟ್ ಮಾಡುತ್ತೆ. ಅದರ ಟೇಸ್ಟ್ ಬ್ಲಾಕ್ ಹ್ಯಾಂಡ್ಸ್ ಲೀಡರ್ಗೆ ತುಂಬಾನೇ ಇಷ್ಟವಾಗುತ್ತೆ. ಆದ್ದರಿಂದ ಬ್ಲಾಕ್ ಹ್ಯಾಂಡ್ಸ್ ಲೀಡರ್ ಅದರ ಟೀಮ್ ಪೂರ್ತಿ ಎಲ್ಲವನ್ನು ಕೂಡ ಅಲ್ಲಿಗೆ ಕರೆದು ಈ ಶುಗರ್ ಬಾಕ್ಸ್ ಅನ್ನು ನಮ್ಮ ಗೂಡಿಗೆ ತೆಗೆದುಕೊಂಡು ಹೋಗೋಣ ಎನ್ನುತ್ತೆ. ಆದ್ದರಿಂದ ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಆ ಬಾಕ್ಸ್ ಅನ್ನು ಎತ್ತಿಕೊಂಡು ಅವುಗಳ ಗೂಡಿನ ಕಡೆ ಹೋಗುವುದಕ್ಕೆ ಸ್ಟಾರ್ಟ್ ಮಾಡುತ್ತವೆ. ಇನ್ನೊಂದು ಕಡೆ ಮ್ಯಾಕ್ಸ್ ಹಾರುವುದಕ್ಕೆ ಆಗದೆ ಅದು ಆ ಶುಗರ್ ಬಾಕ್ಸ್ ನ ಒಳಗೇನೆ ಅವಿತುಕೊಂಡಿರುತ್ತೆ. ಆ ಕಪ್ಪು ಇರುವೆಗಳು ಆ ಶುಗರ್ ಬಾಕ್ಸ್ ಅನ್ನು ತೆಗೆದುಕೊಂಡು ತುಂಬಾನೇ ದೂರ ಹೋದ ನಂತರ ಆ ಶುಗರ್ ಬಾಕ್ಸ್ ಆ ಇರುವೆಗಳ ಕೈಯಿಂದ ಜಾರಿ ಕಲ್ಲಿನ ಮೇಲಿಂದ ಕೆಳಗೆ ಬಿದ್ದು ಹೋಗುತ್ತೆ. ಆಗಲೇ ಅದರ ಒಳಗಿರುವ ಶುಗರ್ ಕ್ಯೂಬ್ಸ್ ಹಾಗೂ ಮ್ಯಾಕ್ಸ್ ಹೊರಗೆ ಬೀಳುತ್ತವೆ. ಸ್ವಲ್ಪ ಹೊತ್ತಿನ ನಂತರ ಬ್ಲಾಕ್ ಆಂಟ್ಸ್ ಲೀಡರ್ ಆ ಶುಗರ್ ಕ್ಯೂಬ್ಸ್ ಎಲ್ಲವನ್ನೂ ಕೂಡ ಪುನಃ ಬಾಕ್ಸ್ನ ಒಳಗೆ ಇಡಿ ಎಂದು ಆರ್ಡರ್ ಮಾಡುವುದರಿಂದ ಆ ಇರುವೆಗಳೆಲ್ಲವೂ ಕೂಡ ಬಾಕ್ಸ್ನ ಒಳಗೆ ಇಡುತ್ತಿರುತ್ತವೆ. ಆಗಲೇ ಅಲ್ಲಿಗೆ ತುಂಬಾನೇ ಹಸಿವಿನಿಂದ ಒಂದು ಪಲ್ಲಿ ಇರುವೆಗಳನ್ನು ತಿನ್ನುವುದಕ್ಕೆ ಅಲ್ಲಿಗೆ ಬರುತ್ತೆ. ಅದನ್ನು ನೋಡುತ್ತಿದ್ದಂತೆ ಇರುವೆಗಳಿಗೆ ತುಂಬಾನೇ ಭಯವಾಗಿ ಶುಗರ್ ಕ್ಯೂಬ್ ನ ಹಿಂದೆ ಅವಿತುಕೊಳ್ಳುತ್ತವೆ. ನಂತರ ಆ ಪಲ್ಲಿ ಒಂದೊಂದು ಕ್ಯೂಬ್ಸ್ ನ ಬಳಿ ಬಂದು ಇರುವೆಗಳಿಗೋಸ್ಕರ ಹುಡುಕುತ್ತಿರುತ್ತೆ. ಹಾಗೆ ಅದು ಹುಡುಕುತ್ತಾ ಹುಡುಕುತ್ತಾ ಕಪ್ಪು ಇರುವೆ ಲೀಡರ್ ಅವಿತುಕೊಂಡಿರುವ ಕ್ಯೂಬ್ ನ ಬಳಿ ಬರುತ್ತೆ. ಅದನ್ನು ನೋಡಿ ಮ್ಯಾಕ್ಸು ಇರುವೆ ಲೀಡರ್ ಅನ್ನು ಹೇಗಾದರೂ ಸರಿಯೇ ಕಾಪಾಡಬೇಕು ಎಂದು ಓಡುತ್ತಾ ಹೋಗಿ ಆ ಶುಗರ್ ಬಾಕ್ಸ್ ನ ಒಳಗೆ ಹೋಗಿ ಜೋರ್ ಜೋರಾಗಿ ಸೌಂಡ್ ಮಾಡುವುದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮ್ಯಾಕ್ಸ್ ಮಾಡುತ್ತಿರುವ ಸೌಂಡ್ ಅನ್ನು ಕೇಳಿ ಆ ಪಲ್ಲಿ ತುಂಬಾನೇ ಭಯಪಟ್ಟು ಅಲ್ಲಿಂದ ಓಡಿ ಹೋಗುತ್ತೆ. ಆ ಪಲ್ಲಿ ಅಲ್ಲಿಂದ ಹೋದ ನಂತರ ಇರುವೆಗಳ ಲೀಡರ್ ಮ್ಯಾಕ್ಸ್ ನ ಬಳಿ ಬಂದು ನನ್ನನ್ನು ಕಾಪಾಡಿದ್ದಕ್ಕೆ ತುಂಬಾನೇ thanks ಎನ್ನುತ್ತೆ. ಹಾಗೇನೆ ಮ್ಯಾಕ್ಸ್ ಅನ್ನು ಕೂಡ ಅವರ ಜೊತೆನೆ ಕರೆದುಕೊಂಡು ಆ ಶುಗರ್ ಬಾಕ್ಸ್ ಅನ್ನು ತುಂಬಾನೇ ಕಷ್ಟಪಟ್ಟು ತೆಗೆದುಕೊಂಡು ಹೋಗುತ್ತಿರುತ್ತವೆ. ಈ ಕಪ್ಪು ಇರುವೆಗಳೆಲ್ಲವೂ ಕೂಡ ಅವರ ಗೂಡಿನ ಬಳಿ ಹೋಗುತ್ತಿರುವಾಗ ದಾರಿ ಮಧ್ಯದಲ್ಲಿ ಕೆಂಪು ಇರುವೆಗಳು ಬಂದು ಮರ್ಯಾದೆಯಿಂದ ನಿಮ್ಮ ಬಳಿ ಇರುವ ಫುಡ್ ಐಟಮ್ ಎಲ್ಲವನ್ನೂ ಕೂಡ ನಮಗೆ ಕೊಟ್ಟು ಇಲ್ಲಿಂದ ಹೋಗಿ ಎಂದು ದಬ್ಬಾಳಿಕೆ ಮಾಡುವ ರೀತಿ ಮಾತನಾಡುತ್ತವೆ. ಆಗಲೇ ಕಪ್ಪು ಇರುವೆಗಳ ಲೀಡರ್ ಶುಗರ್ ಬಾಕ್ಸ್ ನ ಒಳಗೆ ಹೋಗಿ ಒಂದು ಶುಗರ್ ಕ್ಯೂಬ್ ಅನ್ನು ಹೊರಗೆ ತೆಗೆದುಕೊಂಡು ಬಂದು ಅದನ್ನು ಕೆಂಪು ಇರುವೆಗಳ ಮುಂದೆ ಇಟ್ಟು, ನೀವು ಕೂಡ ಆಹಾರಕ್ಕೋಸ್ಕರ ಹುಡುಕುತ್ತಿರುವುದರಿಂದ ನಾನು ಈ ಒಂದು ತುಂಡನ್ನು ನಿಮಗೆ ಗಿಫ್ಟ್ ಆಗಿ ಕೊಡುತ್ತಿದ್ದೀನಿ ಎಂದು ಹೇಳಿ ಆ ಶುಗರ್ ಕ್ಯೂಬ್ ಅನ್ನು ಕೆಂಪು ಇರುವೆಗಳ ಮುಂದೆ ಇಡುತ್ತೆ. ಆ ನಂತರ ಕಪ್ಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಆ ಶುಗರ್ ಬಾಕ್ಸ್ ಅನ್ನು ಎತ್ತುಕೊಂಡು ಅವರ ಗೂಡಿನ ಕಡೆ ಹೋಗುವುದಕ್ಕೆ ಸ್ಟಾರ್ಟ್ ಮಾಡುತ್ತವೆ. ಇನ್ನೊಂದು ಕಡೆ ಕೆಂಪು ಇರುವೆ ಲೀಡರ್ ನಾನು ಆ ಶುಗರ್ ಬಾಕ್ಸ್ ಅನ್ನು ನಮಗೇನೆ ಕೊಡಿ ಎಂದು ಅವರಿಗೆ ಬೆದರಿಸಿದರೆ ಅವರು ಮಾತ್ರ ನಮಗೆ ಒಂದು ಚಿಕ್ಕ ತುಂಡನ್ನು ಕೊಡುತ್ತಾರಾ, ಅವರಿಗೆ ಎಷ್ಟು ಧೈರ್ಯವಿರಬೇಕು ಎನ್ನುತ್ತೆ. ನಂತರ ಕಪ್ಪು ಇರುವೆ ಲೀಡರ್ ಆ ಶುಗರ್ ಬಾಕ್ಸ್ ಅನ್ನು ಹೇಗಾದರೂ ಸರಿಯೇ ಕದಿಯಬೇಕು ಎಂದು ಅದರ ಟೀಮ್ ಪೂರ್ತಿಯನ್ನೇ ಕರೆದುಕೊಂಡು ಆ ಕಪ್ಪು ಇರುವೆಗಳ ಹಿಂದೆನೆ ಹೋಗುತ್ತೆ. ಆಗ ಮ್ಯಾಕ್ಸು ಈ ಕೆಂಪು ಇರುವೆಗಳು ನಮ್ಮನ್ನು ಫಾಲೋ ಮಾಡುತ್ತಿದ್ದಾವೆ ಎಂದು ಆ ಕಪ್ಪು ಇರುವೆ ಲೀಡರ್ಗೆ ಹೇಳುತ್ತೆ. ಆದ್ದರಿಂದ ಆ ಕಪ್ಪು ಇರುವೆ ಲೀಡರ್ ನಮ್ಮನ್ನು ಆ ಕೆಂಪು ಇರುವೆಗಳು ಫಾಲೋ ಮಾಡುತ್ತಿದ್ದಾವೆ, ಆದ್ದರಿಂದ ನೀವು ತಕ್ಷಣವೇ ನೀವು ಈ ಶುಗರ್ ಬಾಕ್ಸ್ ಅನ್ನು ಗುಂಡಿ ಒಳಗೆ ತಳ್ಳಿ ನೀವೆಲ್ಲರೂ ಕೂಡ ಶುಗರ್ ಬಾಕ್ಸ್ ನ ಒಳಗೆ ಬನ್ನಿ ಎನ್ನುತ್ತೆ. ಆದ್ದರಿಂದ ಕಪ್ಪು ಇರುವೆಗಳೆಲ್ಲವೂ ಕೂಡ ಆ ಶುಗರ್ ಬಾಕ್ಸ್ ಅನ್ನು ಹಳ್ಳದ ಒಳಗೆ ತಳ್ಳಿ ಅವೆಲ್ಲವೂ ಕೂಡ ಮೇಲೆ ಹತ್ತುತ್ತವೆ. ಆಗ ಅದನ್ನು ನೋಡಿದ ಕೆಂಪು ಇರುವೆ ಲೀಡರ್ ಈ ಕಪ್ಪು ಇರುವೆಗಳು ನಮ್ಮನ್ನು ನೋಡಿ ನಮ್ಮಿಂದ ತಪ್ಪಿಸಿಕೊಳ್ಳುವುದಕ್ಕೆ ತುಂಬಾನೇ ಪ್ರಯತ್ನ ಮಾಡುತ್ತಿದ್ದಾವೆ, ನಾವು ಹೇಗಾದರೂ ಸರಿ ಅವರ ಬಳಿ ಇರುವ ಶುಗರ್ ಬಾಕ್ಸ್ ಅನ್ನು ಕದಿಯಬೇಕು ಎಂದು ಅದರ ಜೊತೆ ಇರುವ ಕೆಂಪು ಇರುವೆಗಳಿಗೆ ಹೇಳುತ್ತೆ. ನಂತರ ಆ ಕೆಂಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಅಲ್ಲೇ ಕುಡಿದು ಎಸೆದಿರುವ ಒಂದು ಟಿನ್ನ ಒಳಗೆ ಹೋಗಿ ಆ ಟಿನ್ನನ್ನು ತಳ್ಳಿಕೊಂಡು ಹಳ್ಳದ ಒಳಗೆ ಹೋಗುತ್ತವೆ. ಆ ಕಪ್ಪು ಇರುವೆಗಳು ಶುಗರ್ ಬಾಕ್ಸ್ನ ಜೊತೆಗೆ ಅಲ್ಲೇ ಕೆಳಗೆ ಹರಿಯುತ್ತಿರುವ ನೀರಿನ ಒಳಗೆ ಬಿದ್ದು ಹೋಗುತ್ತವೆ. ಹಾಗೇನೆ ಆ ಕೆಂಪು ಇರುವೆಗಳು ಕೂಡ ಬಿದ್ದು ಹೋಗುತ್ತವೆ. ನಂತರ ಆ ಟಿನ್ ತುಂಬಾನೇ ಫಾಸ್ಟ್ ಆಗಿ ಹೋಗಿ ಆ ಶುಗರ್ ಬಾಕ್ಸ್ ಅನ್ನು ಗುದಿಯುತ್ತೆ. ಆಗಲೇ ಶುಗರ್ ಬಾಕ್ಸ್ ನ ಒಳಗಿರುವ ಮ್ಯಾಕ್ಸ್ ಅಂದುಕೊಳ್ಳದೆ ಹೊರಗೆ ಬಂದು ನೀರಿನ ಒಳಗೆ ಬಿದ್ದು ಹೋಗುತ್ತೆ. ಮ್ಯಾಕ್ಸ್ ನೀರಿನ ಒಳಗೆ ಬೀಳುತ್ತಿದ್ದಂತೆ ಮ್ಯಾಕ್ಸ್ ಅನ್ನು ನೋಡಿದ ಒಂದು ಮೀನು ಮ್ಯಾಕ್ಸ್ ಅನ್ನು ತಿನ್ನುವುದಕ್ಕೆ ತುಂಬಾನೇ ಪ್ರಯತ್ನ ಮಾಡುತ್ತೆ. ಆದರೆ ನೀರಿನ ವೇಗ ತುಂಬಾನೇ ಹೆಚ್ಚಾಗಿ ಇರುವುದರಿಂದ ಮ್ಯಾಕ್ಸ್ ಆ ಮೀನಿಗೆ ಸಿಗುವುದಿಲ್ಲ.
ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಇರುವೆಗಳು ಒಂದನ್ನು ಒಂದು ಹಿಡಿದುಕೊಂಡು ಮ್ಯಾಕ್ಸ್ ಅನ್ನು ಕಾಪಾಡುವುದಕ್ಕೆ ಅವೆಲ್ಲವೂ ಕೂಡ ನೀರಿನ ಒಳಗೆ ಬಂದು ಮ್ಯಾಕ್ಸ್ ಅನ್ನು ಹಿಡಿದುಕೊಂಡು ಶುಗರ್ ಬಾಕ್ಸ್ನ ಮೇಲೆ ತೆಗೆದುಕೊಂಡು ಬರುತ್ತವೆ. ಸ್ವಲ್ಪ ಹೊತ್ತಿನವರೆಗೂ ಅವೆಲ್ಲವೂ ಕೂಡ ನೀರಿನ ಮೇಲೆ ಹೋಗುತ್ತಿರುತ್ತವೆ. ಆಗಲೇ ಅವರಿಗೆ ಇನ್ನೊಂದು ಜಲಪಾತ ಕಾಣಿಸುತ್ತೆ. ಆದ್ದರಿಂದ ಅವುಗಳೆಲ್ಲವೂ ಕೂಡ ಆ ಬಾಕ್ಸ್ನ ಒಳಗೆ ಹೋಗಿ ಆ ಬಾಕ್ಸ್ ಅನ್ನು ಕ್ಲೋಸ್ ಮಾಡಿಕೊಳ್ಳುತ್ತವೆ. ಆಗಲೇ ಬಾಕ್ಸ್ ಮೇಲಿನಿಂದ ಕೆಳಗೆ ಬೀಳುವುದರಿಂದ ಆ ಬಾಕ್ಸ್ನಲ್ಲಿ ಇರುವ ಕೆಲವು ಶುಗರ್ ಪೀಸ್ಗಳು ಕರಗಿ ಹೋಗುತ್ತವೆ. ಆ ಮೀನು ಕೂಡ ಅಲ್ಲೇ ತಳದಲ್ಲಿ ಸಿಕ್ಕಿಕೊಳ್ಳುತ್ತೆ. ಈಗ ಕಪ್ಪು ಇರುವೆಗಳ ಬಳಿ ಕೆಲವು ಶುಗರ್ ಕ್ಯೂಬ್ಸ್ಗಳು ಮಾತ್ರವೇ ಇದ್ದಾವೆ. ಈಗ ಮಾಡುವುದಕ್ಕೆ ಏನು ಕೂಡ ಆಗದೇ ಇರುವುದರಿಂದ ಈಗ ಉಳಿದಿರುವ ಶುಗರ್ ಕ್ಯೂಬ್ಸ್ಗಳನ್ನು ಎತ್ತುಕೊಂಡು ಅವುಗಳು ಅವುಗಳ ಗೂಡಿನ ಕಡೆ ಹೋಗುತ್ತವೆ. ಇನ್ನೊಂದು ಕಡೆ ಆ ಕೆಂಪು ಇರುವೆಗಳು ಕೂಡ ಜಲಪಾತದಿಂದ ಕೆಳಗೆ ನೆಗೆದು ಆ ಜಲಪಾತದ ದಡಕ್ಕೆ ಬರುತ್ತವೆ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಮ್ಯಾಕ್ಸು ಆ ಕಪ್ಪು ಇರುವೆಗಳ ಜೊತೆ ಅವುಗಳ ಗೂಡಿನ ಕಡೆ ಹೋಗುತ್ತಿರುವಾಗ ದಾರಿಯಲ್ಲಿ ಮ್ಯಾಕ್ಸ್ನ ಜಾತಿಗೆ ಸೇರಿದ ಕೆಲವು ಕೀಟಗಳು ಕಾಣಿಸುತ್ತವೆ. ಅವೆಲ್ಲವೂ ಕೂಡ ಅವುಗಳ ರೆಕ್ಕೆಯ ಸಹಾಯದಿಂದ ಹಾರುತ್ತಾ ತುಂಬಾನೇ ಎಂಜಾಯ್ ಮಾಡುತ್ತಿರುತ್ತವೆ. ಅವುಗಳನ್ನು ಆ ರೀತಿ ನೋಡಿದ ಮ್ಯಾಕ್ಸ್ ನನಗೆ ಒಂದು ರೆಕ್ಕೆ ಇಲ್ಲವೆಂದು ತುಂಬಾನೇ ದುಃಖ ಪಡುತ್ತೆ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಕೆಂಪು ಇರುವೆಗಳು ಕೆಳಗೆ ಬಿದ್ದ ಶುಗರ್ ಕ್ಯೂಬ್ಸ್ ಗಳನ್ನು ಸ್ಮೆಲ್ ಮಾಡಿ ಆ ಕಪ್ಪು ಇರುವೆಗಳು ಹೋದ ದಾರಿಯಲ್ಲೇ ಬರುತ್ತವೆ. ಆ ಕಪ್ಪು ಇರುವೆಗಳು ತುಂಬಾನೇ ದೂರ ಹೋದ ಮೇಲೆ ಒಂದು ರೋಡ್ ಅನ್ನು ಕ್ರಾಸ್ ಮಾಡುತ್ತಿರುತ್ತವೆ. ಆಗಲೇ ಮ್ಯಾಕ್ಸ್ಗೆ ರೋಡಿನ ಇನ್ನೊಂದು ಕಡೆ ಆ ಕೆಂಪು ಇರುವೆಗಳು ಕಾಣಿಸುತ್ತವೆ. ಆದ್ದರಿಂದ ಮ್ಯಾಕ್ಸು ಕಪ್ಪು ಇರುವೆಗಳ ಲೀಡರ್ನ ಬಳಿ ಹೋಗಿ ಕೆಂಪು ಇರುವೆಗಳು ನಮ್ಮನ್ನು ಫಾಲೋ ಮಾಡುತ್ತಿದ್ದಾವೆ ಎಂಬ ವಿಷಯವನ್ನು ಹೇಳುತ್ತೆ. ಅದೇ ಸಮಯದಲ್ಲಿ ರೋಡಿನ ಮೇಲೆ ಒಂದು ಕಾರು ಬರುತ್ತಿರುತ್ತೆ. ಅದನ್ನು ನೋಡಿದ ಕೆಂಪು ಇರುವೆಗಳು ರೋಡನ್ನು ದಾಟುವುದಕ್ಕೆ ತುಂಬಾನೇ ಭಯಪಟ್ಟು ರೋಡಿಂದ ಸೈಡಿಗೆ ಓಡಿ ಹೋಗುತ್ತವೆ. ಆದರೆ ಕಪ್ಪು ಇರುವೆಗಳು ಮಾತ್ರ ಕಾರು ಬರುತ್ತಿರುವಾಗ ಆ ಶುಗರ್ ಕ್ಯೂಬ್ ಅನ್ನು ಕೆಳಗೆ ಹಾಕಿ ಅವುಗಳ ಹಿಂದೆ ಹೊತ್ತುಕೊಳ್ಳುತ್ತವೆ. ಆ ಕಾರ್ ಅಲ್ಲಿಂದ ಹೋದ ಮೇಲೆ ಕಪ್ಪು ಇರುವೆಗಳೆಲ್ಲವೂ ಕೂಡ ಆಗ ಶುಗರ್ ಕ್ಯೂಬ್ ಅನ್ನು ಎತ್ತುಕೊಂಡು ಅವುಗಳ ಕೋಟೆಯ ಕಡೆ ಹೋಗುತ್ತವೆ. ಆ ಕಪ್ಪು ಇರುವೆಗಳೆಲ್ಲವೂ ಕೂಡ ಅಲ್ಲಿಂದ ಹೋಗುತ್ತಿರುವುದನ್ನು ನೋಡುತ್ತಾ ಆ ಕೆಂಪು ಇರುವೆ ಲೀಡರ್ ಆ ಶುಗರ್ ಕ್ಯೂಬ್ಸ್ಗಳು ಮಿಸ್ ಆದವು ಎಂದು ತುಂಬಾನೇ ಕೋಪದಿಂದ ಇರುತ್ತೆ. ಇನ್ನೊಂದು ಕಡೆ ಕಪ್ಪು ಇರುವೆಗಳೆಲ್ಲವೂ ಕೂಡ ಆ ಶುಗರ್ ಕ್ಯೂಬ್ಸ್ಗಳನ್ನು ತೆಗೆದುಕೊಂಡು ಅವರ ಕೋಟೆಯ ಒಳಗೆ ಹೋಗುತ್ತವೆ. ಆ ಕೋಟೆಯ ಒಳಗೆ ತುಂಬಾನೇ ಇರುವೆಗಳು ಫುಡ್ ಅನ್ನು ತೆಗೆದುಕೊಂಡು ಬಂದು ಅವೆಲ್ಲವನ್ನೂ ಕೂಡ ಕೋಟೆಯ ಒಳಗೆ ಭದ್ರಪಡಿಸುವುದಕ್ಕೆ ಹೋಗುತ್ತಿರುತ್ತವೆ. ನಂತರ ಆ ಕಪ್ಪು ಇರುವೆ ಲೀಡರ್ ಆ ಶುಗರ್ ಕ್ಯೂಬ್ ಅನ್ನು ತೆಗೆದುಕೊಂಡು ರಾಣಿಯ ಬಳಿ ತೆಗೆದುಕೊಂಡು ಹೋಗಿ ಇದನ್ನು ಟೇಸ್ಟ್ ಮಾಡಿ ಎಂದು ಹೇಳುತ್ತೆ. ನಿಜಕ್ಕೂ ಇರುವೆಗಳು ತೆಗೆದುಕೊಂಡು ಬಂದ ಫುಡ್ ರಾಣಿಗೆ ಇಷ್ಟವಾದರೂ ಮಾತ್ರವೇ ಆ ಫುಡ್ ಅನ್ನು ಆ ಕೋಟೆಯ ಒಳಗೆ ಭದ್ರಪಡಿಸುತ್ತಾರೆ. ಒಂದು ವೇಳೆ ಯಾವುದಾದರೂ ಐಟಮ್ ರಾಣಿಗೆ ಇಷ್ಟವಾಗದೇ ಇದ್ದರೆ ಆ ಫುಡ್ ಅನ್ನು ಹೊರಗೆ ಎಸೆಯುತ್ತಾರೆ. ಆಗ ರಾಣಿಯ ಕಪ್ಪು ಇರುವೆ ಲೀಡರ್ ತೆಗೆದುಕೊಂಡು ಬಂದ ಶುಗರ್ ಕ್ಯೂಬ್ ಅನ್ನು ಟೆಸ್ಟ್ ಮಾಡಿ ಆ ಟೇಸ್ಟು ರಾಣಿಗೆ ತುಂಬಾನೇ ಇಷ್ಟವಾಗುವುದರಿಂದ ಆ ಕಪ್ಪು ಇರುವೆ ಲೀಡರ್ ಅನ್ನು ಮೆಚ್ಚಿಕೊಳ್ಳುತ್ತೆ. ಹಾಗೇನೆ ಇನ್ನೊಂದು ಕಡೆ ಕೆಂಪು ಇರುವೆ ಲೀಡರ್ ಒಂದು ಬಂಡೆಯ ಮೇಲೆ ನಿಂತುಕೊಂಡು ಕಪ್ಪು ಇರುವೆ ಕೋಟೆಯನ್ನು ನೋಡುತ್ತಾ, ಇವರು ನನ್ನನ್ನು ಅವಮಾನಿಸಿದ್ದಕ್ಕೆ ಖಂಡಿತವಾಗಿಯೂ ನಾನು ಇವರ ಮೇಲೆ ಸೇಡನ್ನು ತೀರಿಸಿಕೊಳ್ಳುತ್ತೀನಿ ಎಂದು ಅದರ ಕೋಟೆಯ ಬಳಿ ಹೋಗುತ್ತೆ. ನಂತರ ಕೆಂಪು ಇರುವೆ ಲೀಡರ್ ರಾಣಿಯ ಬಳಿ ಹೋಗಿ ನಡೆದ ವಿಚಾರವೆಲ್ಲವನ್ನು ಕೂಡ ರಾಣಿಗೆ ಹೇಳಿ, ಆ ಕಪ್ಪು ಇರುವೆಗಳು ಒಂದು ಶುಗರ್ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋದು, ನಾನು ಅವರನ್ನು ಆ ಶುಗರ್ ಬಾಕ್ಸ್ ಅನ್ನು ನಮಗೆ ಕೊಡಿ ಎಂದು ಕೇಳಿದರೆ ಆ ಇರುವೆಗಳ ಲೀಡರ್ ನನ್ನ ಮುಖದ ಮೇಲೆ ಒಂದು ತುಂಡನ್ನು ಎಸೆದು ಅವುಗಳು ಅಲ್ಲಿಂದ ಹೊರಟಿ ಹೋದವು. ಅವುಗಳು ನನ್ನನ್ನೇ ಮಾತ್ರವೇ ಅಲ್ಲ, ನಮ್ಮ ಕೆಂಪು ಇರುವೆಗಳನ್ನೇ ಅವಮಾನಿಸಿದ್ದಾರೆ ಎಂದು ಆ ಕೆಂಪು ಇರುವೆ ರಾಣಿಯನ್ನು ರೊಚ್ಚಿಗೇಳಿಸುತ್ತೆ. ಅದನ್ನು ಕೇಳಿಸಿಕೊಂಡ ಮೇಲೆ ಆ ರಾಣಿ, ಅವರಿಗೆ ಎಷ್ಟು ಧೈರ್ಯವಿದ್ದರೆ ನಮ್ಮನ್ನೇ ಅವಮಾನಿಸುತ್ತಾರೆ, ನಾವು ಅವರಿಗೆ ಹೇಗಾದರೂ ಸರಿಯೇ ಬುದ್ಧಿಯನ್ನು ಕಲಿಸಬೇಕು ಎಂದು ಆ ಕೆಂಪು ಇರುವೆ ಲೀಡರ್ಗೆ ಹೇಳಿ, ನೀನು ತಕ್ಷಣವೇ ನಮ್ಮ ಕೆಂಪು ಇರುವೆಗಳೆಲ್ಲವನ್ನೂ ಕೂಡ ಕರೆದುಕೊಂಡು ಅವರ ಮೇಲೆ ಯುದ್ಧಕ್ಕೆ ಹೋಗುವೆಂದು ಆ ಲೀಡರ್ಗೆ ಆರ್ಡರ್ ಮಾಡುತ್ತೆ. ರಾಣಿ ಆರ್ಡರ್ ಮಾಡುತ್ತಿದ್ದಂತೆ ಆ ಕೆಂಪು ಇರುವೆಗಳೆಲ್ಲವೂ ಕೂಡ ಅವುಗಳಿಗೆ ಬೇಕಾದ ಆಯುಧಗಳನ್ನು ತೆಗೆದುಕೊಂಡು ಆ ಕಪ್ಪು ಇರುವೆಯ ಕೋಟೆಯ ಬಳಿ ಹೋಗುತ್ತವೆ. ಇನ್ನೊಂದು ಕಡೆ ಕಪ್ಪು ಇರುವೆಗಳೆಲ್ಲವೂ ಕೂಡ ರಾತ್ರಿ ಆಗಿರುವುದರಿಂದ ತುಂಬಾನೇ ಪ್ರಶಾಂತವಾಗಿ ನಿದ್ರೆ ಮಾಡುತ್ತಿರುತ್ತವೆ. ಆಗಲೇ ಇನ್ನೊಂದು ಕಡೆ ಮ್ಯಾಕ್ಸ್ಗೆ ಮುರಿದು ಹೋಗಿರುವ ಅದರ ರೆಕ್ಕೆಗೆ ಇನ್ನೊಂದು ಹೊಸ ರೆಕ್ಕೆ ಬರುತ್ತೆ. ಆ ರೆಕ್ಕೆ ಬರುತ್ತಿದ್ದಂತೆ ಮ್ಯಾಕ್ಸು ಕೋಟೆಯಿಂದ ಹೊರಗೆ ಬಂದು ಹಾರುವುದಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ಮ್ಯಾಕ್ಸ್ನ ಹೊಸ ರೆಕ್ಕೆ ತುಂಬಾನೇ ಚಿಕ್ಕದಾಗಿರುವುದರಿಂದ ಹಾರುವುದಕ್ಕೆ ಆಗುವುದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಕಪ್ಪು ಇರುವೆ ಲೀಡರ್ ಮ್ಯಾಕ್ಸ್ನ ಬಳಿ ಬಂದು ಮ್ಯಾಕ್ಸ್ ಅನ್ನು ಕೋಟೆ ಒಳಗೆ ಕರೆದುಕೊಂಡು ಹೋಗುತ್ತೆ. ಆ ಮರುದಿನ ಬೆಳ್ಳಂಬೆಳಿಗ್ಗೆ ಆ ಕೆಂಪು ಇರುವೆಗಳು ಎದ್ದೇಳುವುದಕ್ಕಿಂತ ಮೊದಲೇ ಕೆಂಪು ಇರುವೆಗಳು ಆ ಕಪ್ಪು ಇರುವೆ ಕೋಟೆಯನ್ನು ಸುತ್ತುವರಿದು ಅವರ ಮೇಲೆ ಯುದ್ಧಕ್ಕೆ ರೆಡಿಯಾಗಿರುತ್ತವೆ. ಆದರೆ ಕಪ್ಪು ಇರುವೆಗಳಿಗೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ಆ ಕೆಂಪು ಇರುವೆಗಳು ಅಲ್ಲಿಗೆ ಬರುತ್ತಿರುವುದನ್ನು ನೋಡಿ ಕಪ್ಪು ಇರುವೆ ಲೀಡರ್ಗೆ ಎಲ್ಲವೂ ಕೂಡ ಅರ್ಥವಾಗಿ ಆ ಕಪ್ಪು ಇರುವೆಗಳೆಲ್ಲವನ್ನೂ ಕೂಡ ಯುದ್ಧಕ್ಕೆ ರೆಡಿಯಾಗಿ ಎನ್ನುತ್ತೆ. ಆ ಕಪ್ಪು ಇರುವೆಗಳು ಯುದ್ಧಕ್ಕೆ ರೆಡಿಯಾಗುವುದಕ್ಕಿಂತ ಮೊದಲೇ ಕೆಂಪು ಇರುವೆಗಳು ಅವರ ಮೇಲೆ ಅಟ್ಯಾಕ್ ಮಾಡುತ್ತವೆ. ಅವರ ದಾಳಿಗೆ ಅವರ ಕೋಟೆ ಪುಡಿ ಪುಡಿಯಾಗುತ್ತಿರುತ್ತೆ. ಇನ್ನು ಕೆಲವು ಕೆಂಪು ಇರುವೆಗಳು ಬಗ್ ಸ್ಪ್ರೇಯನ್ನು ತೆಗೆದುಕೊಂಡು ಬಂದು ಆ ಕಪ್ಪು ಇರುವೆಗಳ ಗೂಡಿನ ಮೇಲೆ ಸ್ಪ್ರೇ ಮಾಡುವುದಕ್ಕೆ ಸ್ಟಾರ್ಟ್ ಮಾಡುತ್ತವೆ. ಇನ್ನು ಕೆಲವು ಕೆಂಪು ಇರುವೆಗಳು ಕ್ಯಾಟರ್ಬಿಲ್ನಲ್ಲಿ ಟೂತ್ ಪಿಕ್ಸ್ ಅನ್ನು ಇಟ್ಟು ಆ ಕಪ್ಪು ಇರುವೆಗಳ ಮೇಲೆ ಅಟ್ಯಾಕ್ ಮಾಡುತ್ತವೆ. ಆಗಲೇ ಕಪ್ಪು ಇರುವೆಗಳು ಕೂಡ ಅವರ ಬಳಿ ಇರುವ ಏರ್ಬಡ್ಸ್ ನಿಂದ ಆ ಟೂತ್ ಪಿಕ್ಸ್ ಅಟ್ಯಾಕ್ ಅನ್ನು ತಪ್ಪಿಸಿಕೊಳ್ಳುತ್ತವೆ. ಆ ನಂತರ ಕೆಲವು ಟ್ಯಾಬ್ಲೆಟ್ಸ್ ಗಳನ್ನು ನೀರಿನ ಒಳಗೆ ಹಾಕಿ ಆ ಟ್ಯಾಬ್ಲೆಟ್ಗಳು ಕರಗಿದಾಗ ಬರುವ ಹೊಗೆಯಿಂದ ಅವುಗಳನ್ನು ಎದುರಿಸಬೇಕು ಅಂದುಕೊಳ್ಳುತ್ತವೆ. ಆದರೆ ಅಷ್ಟರ ಹೊತ್ತಿಗೆ ಕೆಂಪು ಇರುವೆಗಳು ಕಪ್ಪು ಇರುವೆಗಳ ಕೋಟೆಯನ್ನು ಡಿಸ್ಟ್ರಾಯ್ ಮಾಡಿ ಅವೇನೇ ಮೇಲುಗೈ ಸಾಧಿಸುತ್ತವೆ. ಆದ್ದರಿಂದ ಕಪ್ಪು ಇರುವೆಗಳಿಗೆ ಏನು ಮಾಡಬೇಕು ಎಂದು ಅರ್ಥವಾಗದೆ ಮ್ಯಾಕ್ಸ್ ಅನ್ನು ಕರೆದುಕೊಂಡು ರಾಣಿಯ ಬಳಿ ಸಲಹೆಯನ್ನು ತೆಗೆದುಕೊಳ್ಳುವುದಕ್ಕೆ ಆ ಕಪ್ಪು ಇರುವೆ ಲೀಡರ್ ಹೋಗುತ್ತೆ. ಆಗ ರಾಣಿ ಅವರ ಬಳಿ, ನಮ್ಮ ಕೋಟೆಯ ಕೆಳಗೆ ಅಂಡರ್ ಗ್ರೌಂಡ್ ನಲ್ಲಿ ಒಬ್ಬ ಸೈಂಟಿಸ್ಟ್ ಇದ್ದಾನೆ, ನೀವು ಅವನ ಬಳಿ ಹೋಗಿ, ನಾನು ಈಗಾಗಲೇ ಅವನ ಬಳಿ ಈ ವಿಚಾರದ ಬಗ್ಗೆ ಮಾತನಾಡಿದ್ದೀನಿ, ಅವನು ನಿಮಗೆ ಕೆಲವು ಆಯುಧಗಳನ್ನು ಕೊಡುತ್ತಾನೆ ಎಂದು ಆ ರಾಣಿ ಆ ಕಪ್ಪು ಇರುವೆ ಲೀಡರ್ಗೆ ಹೇಳುತ್ತೆ. ಆದ್ದರಿಂದ ಆ ಕಪ್ಪು ಇರುವೆ ಲೀಡರ್ ಮ್ಯಾಕ್ಸ್ ಅನ್ನು ಕರೆದುಕೊಂಡು ಆ ಸೈಂಟಿಸ್ಟ್ ನ ಬಳಿ ಹೋಗುತ್ತೆ. ಮ್ಯಾಕ್ಸ್ ಅನ್ನು ನೋಡುತ್ತಿದ್ದಂತೆ ಆ ಸೈಂಟಿಸ್ಟ್ ಅವರಿಗೆ ಒಂದು ಬೆಂಕಿಪಟ್ಟಣ ಕೊಟ್ಟು ಹಾಗೂ ದೀಪಾವಳಿ ರಾಕೆಟ್ ಅನ್ನು ಕೊಟ್ಟು ಇವುಗಳ ಸಹಾಯದಿಂದ ಆ ಕೆಂಪು ಇರುವೆಗಳ ಮೇಲೆ ದಾಳಿ ಮಾಡಿ ಎನ್ನುತ್ತೆ. ಆದ್ದರಿಂದ ತಕ್ಷಣವೇ ಮ್ಯಾಕ್ಸ್ ಹಾಗೂ ಲೀಡರ್ ಆ ರಾಕೆಟ್ಗಳನ್ನು ತೆಗೆದುಕೊಂಡು ಅವರ ಸೈನ್ಯದ ಬಳಿ ಹೋಗುತ್ತವೆ. ನಂತರ ಕಪ್ಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಆ ರಾಕೆಟ್ಗಳನ್ನು ಕೋಟೆಯ ಮೇಲೆ ತೆಗೆದುಕೊಂಡು ಹೋಗಿ ಆ ಕೆಂಪು ಇರುವೆಗಳ ಕಡೆ ಏಮ್ ಮಾಡಿ ಇಡುತ್ತವೆ. ಆಗಲೇ ಕಪ್ಪು ಇರುವೆ ಲೀಡರ್ ರಾಕೆಟ್ ಅನ್ನು ಹತ್ತಿಸೋಣವೆಂದು ಆ ಬೆಂಕಿಪಟ್ಟಣವನ್ನು ಓಪನ್ ಮಾಡಿ ನೋಡುತ್ತೆ. ಅದನ್ನು ಓಪನ್ ಮಾಡಿ ನೋಡಿದಾಗ ಆ ಬೆಂಕಿಪಟ್ಟಣದ ಒಳಗೆ ಒಂದೇ ಒಂದು ಬೆಂಕಿ ಕಡ್ಡಿ ಇರುತ್ತೆ. ಅದನ್ನು ನೋಡಿ ಕಪ್ಪು ಇರುವೆ ಲೀಡರ್ ಇನ್ ಮಾಡೋಕೆ ಏನು ಕೂಡ ಆಗೋದಿಲ್ಲ ಎಂದುಕೊಂಡು ಆ ಬೆಂಕಿ ಕಡ್ಡಿಯನ್ನು ಹತ್ತಿಸಿಕೊಂಡು ಒಂದು ರಾಕೆಟ್ ಅನ್ನು ಹತ್ತಿಸುತ್ತೆ. ಆಗಲೇ ರಾಕೆಟ್ ಆ ಕೋಟೆಯಿಂದ ಹಾರಿ ಆ ಕೆಂಪು ಇರುವೆಗಳ ಮಧ್ಯೆ ಹೋಗಿ ಬ್ಲಾಸ್ಟ್ ಆಗುತ್ತೆ. ಆ ರಾಕೆಟ್ ಬ್ಲಾಸ್ಟ್ ಆದಾಗ ಅದರ ಹತ್ತಿರದಲ್ಲಿ ಇದ್ದ ಕೆಂಪು ಇರುವೆಗಳೆಲ್ಲವೂ ಕೂಡ ಸತ್ತು ಹೋಗುತ್ತವೆ. ಇನ್ನು ಉಳಿದ ಕೆಂಪು ಇರುವೆಗಳು ಕಪ್ಪು ಇರುವೆಗಳ ಬಳಿ ಇರುವ ರಾಕೆಟ್ಗಳನ್ನು ನೋಡಿ ತುಂಬಾನೇ ಭಯಪಡುತ್ತವೆ. ಆದರೆ ಕಪ್ಪು ಇರುವೆಗಳ ಬಳಿ ಉಳಿದ ರಾಕೆಟ್ಗಳನ್ನು ಹತ್ತಿಸುವುದಕ್ಕೆ ಬೆಂಕಿ ಕಡ್ಡಿ ಇರುವುದಿಲ್ಲ. ಇನ್ನೊಂದು ಕಡೆ ಕೆಂಪು ಇರುವೆ ಲೀಡರ್ ಅವರ ಕಡೆ ತುಂಬಾನೇ ಇರುವೆಗಳು ಸತ್ತು ಹೋಗಿರುವುದರಿಂದ ಅದು ತುಂಬಾನೇ ಕೋಪದಿಂದ ಇರುತ್ತೆ. ಇನ್ನೊಂದು ಕಡೆ ಕೆಲವು ಕೆಂಪು ಇರುವೆಗಳು ಆ ಕಪ್ಪು ಇರುವೆಗಳ ಕೋಟೆ ಒಳಗೆ ಹೋಗುವುದಕ್ಕೆ ಒಂದು ಪೈನಾಪಲ್ ಅನ್ನು ತೆಗೆದುಕೊಂಡು ಕೋಟೆಯ ಡೋರ್ನ ಬಳಿ ಹೋಗುತ್ತವೆ. ಆ ಪೈನಾಪಲ್ನ ಸಹಾಯದಿಂದ ಕೋಟೆಯ ಡೋರನ್ನು ಒಡೆಯುವುದಕ್ಕೆ ತುಂಬಾನೇ ಪ್ರಯತ್ನ ಮಾಡುತ್ತವೆ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಕಪ್ಪು ಇರುವೆ ಲೀಡರ್, ನಾವು ಒಂದು ವೇಳೆ ಈ ಯುದ್ಧವನ್ನು ಗೆಲ್ಲಬೇಕು ಎಂದರೆ ನಾವು ಈ ರಾಕೆಟ್ ಅನ್ನು ಹತ್ತಿಸಬೇಕು, ಆದರೆ ನಮ್ಮ ಬಳಿ ಇವನ್ನು ಹತ್ತಿಸುವುದಕ್ಕೆ ನಮ್ಮ ಬಳಿ ಬೆಂಕಿ ಕಡ್ಡಿ ಇಲ್ಲ, ಈಗ ನಾವು ಏನು ಮಾಡೋಣವೆಂದು ಮ್ಯಾಕ್ಸ್ನ ಬಳಿ ಸಹಾಯವನ್ನು ಕೇಳುತ್ತೆ. ಅದನ್ನು ಕೇಳಿಸಿಕೊಂಡ ಮೇಲೆ ಮ್ಯಾಕ್ಸು, ನಾವು ಶುಗರ್ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದ ಜಾಗದಲ್ಲಿ ಒಂದು ಬೆಂಕಿ ಪಟ್ಟಣವಿತ್ತು, ಅದು ಇನ್ನೂ ಕೂಡ ಅಲ್ಲೇ ಇರಬಹುದು, ನಾನು ಹೋಗಿ ಅದನ್ನು ತೆಗೆದುಕೊಂಡು ಬರುತ್ತೀನಿ, ಅದುವರೆಗೂ ನೀವು ಈ ಕೆಂಪು ಇರುವೆಗಳನ್ನು ಹೇಗಾದರೂ ಸರಿಯೇ ತಡೆಯಿರಿ ಎಂದು ಆ ಲೀಡರ್ನ ಬಳಿ ಹೇಳುತ್ತೆ. ಹಾಗೇನೆ ಈಗ ನಾನು ನನ್ನ ಚಿಕ್ಕ ರೆಕ್ಕೆಯ ಕಾರಣದಿಂದ ಹಾರುವುದಕ್ಕೆ ಆಗುವುದಿಲ್ಲ, ಆದ್ದರಿಂದ ನೀವು ನನ್ನನ್ನು ಹೇಗಾದರೂ ಸರಿಯೇ ಕೆಂಪು ಇರುವೆಗಳ ಕಣ್ಣಿಗೆ ಕಾಣಿಸದಂತೆ ನನ್ನನ್ನು ಇಲ್ಲಿಂದ ಹೇಗಾದರೂ ಸರಿಯೇ ತಪ್ಪಿಸಿ, ಆಗ ನಾನು ಹೋಗಿ ಆ ಬೆಂಕಿ ಪಟ್ಟಣವನ್ನು ತೆಗೆದುಕೊಂಡು ಬರುತ್ತೀನಿ ಎಂದು ಆ ಕಪ್ಪು ಇರುವೆಗಳಿಗೆ ಹೇಳುತ್ತೆ. ಆಗ ಕಪ್ಪು ಇರುವೆಗಳು ಒಂದು ನೋಟನ್ನು ತೆಗೆದುಕೊಂಡು ಅದನ್ನು ರಾಕೆಟ್ನ ರೀತಿ ಬದಲಾಯಿಸಿ ಅದರ ಮೇಲೆ ಮ್ಯಾಕ್ಸ್ ಅನ್ನು ಕುಣಿಸಿ ಅದನ್ನು ಹಾರಿಸುತ್ತವೆ. ಆಗಲೇ ಮ್ಯಾಕ್ಸ್ ತುಂಬಾನೇ ಕಷ್ಟದಿಂದ ರಾಕೆಟ್ನ ಮೇಲಿಂದ ಹಾರಿ ನಂತರ ಅಲ್ಲಿಂದ ಬೆಂಕಿಪಟ್ಟಣವನ್ನು ತೆಗೆದುಕೊಂಡು ಬರುವುದಕ್ಕೆ ಹೋಗುತ್ತೆ. ಆದರೆ ಅಲ್ಲಿಗೆ ಹೋಗುತ್ತಿದ್ದಂತೆ ಅಲ್ಲಿ ಒಂದು ಜೇಡ ಬೆಂಕಿಪಟ್ಟಣವನ್ನು ತೆಗೆದುಕೊಂಡು ಹೋಗುತ್ತಿರುತ್ತೆ. ಆದ್ದರಿಂದ ಮ್ಯಾಕ್ಸು ಅದರ ಹಿಂದೆನೇ ಹೋಗಿದಾಗ ಅದು ಈಗ ಸ್ಟೇ ಮಾಡುತ್ತಿರುವ ಒಂದು ಬಿಲ್ಡಿಂಗ್ ನ ಒಳಗೆ ಹೋಗುತ್ತೆ. ಮ್ಯಾಕ್ಸು ಕೂಡ ಅದರ ಹಿಂದೆನೇ ಹೋಗಿ ಅಲ್ಲೇ ಅವಿತುಕೊಂಡು ಆ ಜೇಡ ಏನು ಮಾಡುತ್ತಿದೆ ಎಂದು ನೋಡುತ್ತಿರುತ್ತೆ. ಆಗಲೇ ಅಲ್ಲಿಗೆ ಒಂದು ಕಪ್ಪೆ ಬಂದು ಮ್ಯಾಕ್ಸ್ ಅನ್ನು ನೋಡಿ ಮ್ಯಾಕ್ಸ್ ಅನ್ನು ತಿನ್ನುವುದಕ್ಕೆ ಪ್ರಯತ್ನ ಮಾಡುತ್ತೆ. ಆಗಲೇ ಮ್ಯಾಕ್ಸು ಆ ಕಪ್ಪೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಆ ಸ್ಪೈಡರ್ ಇರುವ ಮನೆಯ ಗೊಂಬೆಯನ್ನು ಹಿಡಿದುಕೊಂಡು ಆ ಕಪ್ಪೆ ಮೇಲೆ ಬೀಳುವಂತೆ ಮಾಡುತ್ತೆ. ಆ ಗೊಂಬೆ ಕಪ್ಪೆ ಮೇಲೆ ಬೀಳುತ್ತಿದ್ದಂತೆ ಆ ಕಪ್ಪೆ ಸತ್ತು ಹೋಗುತ್ತೆ. ಹಾಗೇನೆ ಮ್ಯಾಕ್ಸ್ಗೂ ಕೂಡ ಪ್ರಜ್ಞೆ ತಪ್ಪುತ್ತೆ. ಆಗಲೇ ಮ್ಯಾಕ್ಸ್ನ ಕನಸಿನಲ್ಲಿ ಅದರ ಪೇರೆಂಟ್ಸ್ ಹಾಗೂ ಬ್ರದರ್ಸ್ಗಳ ಜೊತೆ ಸೇರಿಕೊಂಡು ಕಾಡಿನಲ್ಲಿ ತುಂಬಾನೇ ಸಂತೋಷವಾಗಿ ಹಾರುತ್ತಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಮ್ಯಾಕ್ಸ್ಗೆ ಪ್ರಜ್ಞೆ ಬರುತ್ತೆ. ಅದು ಎದ್ದು ನೋಡಿದರೆ ಅದು ಒಂದು ಬೆಡ್ಡಿನ ಮೇಲೆ ಇರುತ್ತೆ. ಮ್ಯಾಕ್ಸ್ ಅನ್ನು ಸ್ಪೈಡರ್ ಬೆಡ್ನ ಮೇಲೆ ಮಲಗಿಸಿರುತ್ತೆ. ನಂತರ ಸ್ಪೈಡರ್ ಮ್ಯಾಕ್ಸ್ಗೆ ಪ್ರಜ್ಞೆ ಬರುತ್ತಿದ್ದಂತೆ ಮ್ಯಾಕ್ಸ್ಗೆ ತಿನ್ನುವುದಕ್ಕೆ ಒಂದು ಸ್ಪ್ರೂಟ್ ಅನ್ನು ಕೊಡುತ್ತೆ. ಈ ಸ್ಪೈಡರ್ ಮ್ಯಾಕ್ಸ್ ಅನ್ನು ಇಷ್ಟೊಂದು ಕೇರ್ ಆಗಿ ನೋಡಿಕೊಳ್ಳುವುದಕ್ಕೆ ಒಂದು ಕಾರಣವಿದೆ. ಅದು ಏನು ಎಂದರೆ ಮ್ಯಾಕ್ಸ್ ಸಾಯಿಸಿದ ಕಪ್ಪೆ ಸ್ಪೈಡರ್ ಅನ್ನು ತಿನ್ನುವುದಕ್ಕೆ ಯಾವಾಗಲೂ ಕೂಡ ಪ್ರಯತ್ನ ಮಾಡುತ್ತಿರುತ್ತೆ. ಈಗ ಮ್ಯಾಕ್ಸ್ ಆ ಕಪ್ಪೆಯನ್ನು ಸಾಯಿಸಿ ಸ್ಪೈಡರ್ನ ಪ್ರಾಣವನ್ನು ಕಾಪಾಡಿರುವುದಕ್ಕೆ ಅದು ಮ್ಯಾಕ್ಸ್ಗೆ ಇಷ್ಟೊಂದು ಗೌರವವನ್ನು ಕೊಡುತ್ತಿದೆ. ಆ ಸ್ಪೈಡರ್ ಕೊಟ್ಟ ಸ್ಪ್ರೂಟ್ ಅನ್ನು ತಿಂದ ಮೇಲೆ ಮ್ಯಾಕ್ಸ್ ಬೆಂಕಿಪಟ್ಟಣದ ಬಳಿ ಹೋಗಿ, ನನಗೆ ಈ ಬೆಂಕಿಪಟ್ಟಣ ಬೇಕು, ನನ್ನ ಫ್ರೆಂಡ್ ತುಂಬಾನೇ ದೊಡ್ಡ ಅಪಾಯದಲ್ಲಿ ಇದ್ದಾನೆ, ನಾನು ಈಗ ಈ ಬೆಂಕಿಪಟ್ಟಣದ ಸಹಾಯದಿಂದ ಅವರನ್ನು ಕಾಪಾಡುವುದಕ್ಕೆ ಆಗುತ್ತೆ ಎಂದು ಆ ಸ್ಪೈಡರ್ನ ಬಳಿ ಹೇಳುತ್ತೆ. ಆಗ ಸ್ಪೈಡರ್ ಏನು ಕೂಡ ಯೋಚನೆ ಮಾಡದೆ ಬೆಂಕಿಪಟ್ಟಣವನ್ನು ಮ್ಯಾಕ್ಸ್ಗೆ ಕೊಡುತ್ತೆ. ನಂತರ ಮ್ಯಾಕ್ಸ್ ಆ ಬೆಂಕಿಪಟ್ಟಣವನ್ನು ತೆಗೆದುಕೊಂಡು ಇರುವೆಗಳ ಕೋಟೆಯ ಕಡೆ ಹೋಗುತ್ತೆ. ಆಗಲೇ ಮ್ಯಾಕ್ಸ್ಗೆ ದಾರಿಯಲ್ಲಿ ಕೆಲವು ನೊಣಗಳು ಒಂದು ಬಗ್ಗನ್ನು ರೇಗಿಸುತ್ತಿರುವುದನ್ನು ನೋಡಿ ಆ ಬಗ್ಗನ್ನು ನೊಣಗಳಿಂದ ಕಾಪಾಡಿ ಆ ಬಗ್ಗೆ ಒಂದು ಕಿಸನ್ನು ಕೊಟ್ಟು ಅಲ್ಲಿಂದ ಹೊರಡುತ್ತೆ. ಇನ್ನೊಂದು ಕಡೆ ಕೆಂಪು ಇರುವೆಗಳು ಕಪ್ಪು ಇರುವೆಗಳ ಕೋಟೆಯನ್ನು ನೈಂಟಿ ಪರ್ಸೆಂಟ್ ವರೆಗೆ ಡಿಸ್ಟ್ರಾಯ್ ಮಾಡಿರುತ್ತವೆ. ಕಪ್ಪು ಇರುವೆ ಲೀಡರ್ ಬರುತ್ತಾನೆ ಎಂದು ಕಾಯುತ್ತಿರುತ್ತೆ. ಆಗಲೇ ಮ್ಯಾಕ್ಸ್ ಕೂಡ ಬೆಂಕಿಪಟ್ಟಣವನ್ನು ತೆಗೆದುಕೊಂಡು ಹಾಡನ್ನು ಹೇಳಿಕೊಂಡು ಆ ಕೋಟೆಯ ಬಳಿ ಬರುತ್ತೆ. ಆಗ ಅದು ಆ ಬೆಂಕಿಪಟ್ಟಣವನ್ನು ಕೋಟೆಯ ಮೇಲೆ ಇಟ್ಟು, ನಾನು ಬರುವುದಕ್ಕೆ ಸ್ವಲ್ಪ ತಡವಾಯಿತು, ನನ್ನನ್ನು ಕ್ಷಮಿಸಿ, ಈ ಬೆಂಕಿಪಟ್ಟಣವನ್ನು ತೆಗೆದುಕೊಂಡು ಬರುತ್ತಿರುವಾಗ ಒಂದು ಘಟನೆ ಎದುರಾಯಿತು, ಆದ್ದರಿಂದಲೇ ಬರುವುದಕ್ಕೆ ಇಷ್ಟೊಂದು ತಡವಾಯಿತು ಎಂದು ಆ ಕಪ್ಪು ಇರುವೆ ಲೀಡರ್ಗೆ ಹೇಳುತ್ತೆ. ಅದನ್ನು ಕೇಳಿಸಿಕೊಂಡು ಕಪ್ಪು ಇರುವೆ ಲೀಡರ್, ನೀನು ನಮಗೋಸ್ಕರ ತುಂಬಾನೇ ಮಾಡಿದ್ದೀಯಾ, ನೀನು ಸಾರಿ ಕೇಳುವ ಅವಶ್ಯಕತೆ ಇಲ್ಲವೆಂದು ಮ್ಯಾಕ್ಸ್ಗೆ ಹೇಳುತ್ತೆ.
ಆನಂತರ ಕಪ್ಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಬೆಂಕಿ ಕಡ್ಡಿಯನ್ನು ಹೊತ್ತಿಸಿಕೊಂಡು ರಾಕೆಟ್ ಅನ್ನು ಹಚ್ಚಿಸುತ್ತವೆ. ಆ ರಾಕೆಟ್ಗಳು ಸ್ಟ್ರೈಟ್ ಆಗಿ ಹೋಗಿ ಕೆಂಪು ಇರುವೆಗಳ ಮಧ್ಯೆ ಬಿದ್ದು ಬ್ಲಾಸ್ಟ್ ಆಗುತ್ತೆ. ಆದ್ದರಿಂದ ತುಂಬಾನೇ ಕೆಂಪು ಇರುವೆಗಳು ಸತ್ತು ಹೋಗುತ್ತವೆ. ಇನ್ನು ಉಳಿದ ಕೆಲವು ಕೆಂಪು ಇರುವೆಗಳು ಅಲ್ಲಿಂದ ಓಡಿ ಹೋಗುತ್ತವೆ. ಆ ಕೆಂಪು ಇರುವೆ ಲೀಡರ್ ಕೂಡ ನಾವು ಈ ಯುದ್ಧದಲ್ಲಿ ಸೋತಿದ್ದೀವಿ ಎಂದು ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಹೊರಟಿ ಹೋಗುತ್ತೆ. ಆ ಜಾಗದಲ್ಲಿ ತುಂಬಾನೇ ದೊಡ್ಡ ಬೆಂಕಿ ಹತ್ತಿಕೊಳ್ಳುವುದರಿಂದ ಆ ಜಾಗಕ್ಕೆ ಒಂದು ಫ್ಲೈನ್ ಬಂದು ಆ ಬೆಂಕಿಯ ಮೇಲೆ ನೀರನ್ನು ಹಾಕಿ ಬೆಂಕಿಯನ್ನು ಆರಿಸಿ ಅಲ್ಲಿಂದ ಹೋಗುತ್ತೆ. ಆ ನೀರು ಬಿದ್ದ ವೇಗಕ್ಕೆ ಕಪ್ಪು ಇರುವೆ ಕೋಟೆ ಎಲ್ಲವೂ ಕೂಡ ಪೂರ್ತಿಯಾಗಿ ಕರಗಿ ಪೂರ್ತಿಯಾಗಿ ನೆಲಸಮವಾಗುತ್ತೆ. ಆದ್ದರಿಂದ ಕಪ್ಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ನಾವು ಪುನಃ ನಮ್ಮ ಕೋಟೆಯನ್ನು ಕಟ್ಟೋಣವೆನ್ನುತ್ತವೆ. ಸ್ವಲ್ಪ ದಿನದ ನಂತರ ಮ್ಯಾಕ್ಸು ಅದು ಸೇವ್ ಮಾಡಿದ ಬಗ್ಗನ್ನು ಮದುವೆ ಮಾಡಿಕೊಂಡು ಐದು ಮಕ್ಕಳನ್ನು ಮಾಡಿಕೊಂಡು ಅವುಗಳ ಜೊತೆ ಅದರ ಲೈಫನ್ನು ತುಂಬಾನೇ ಸಂತೋಷವಾಗಿ ಲೀಡ್ ಮಾಡುತ್ತಿರುತ್ತೆ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಕಪ್ಪು ಇರುವೆಗಳೆಲ್ಲವೂ ಕೂಡ ಸೇರಿಕೊಂಡು ಅವುಗಳ ಹೊಸ ಕೋಟೆಯನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿರುವುದನ್ನು ತೋರಿಸುತ್ತಾ ಈ ಮೂವಿಯನ್ನು ಎಂಡ್ ಮಾಡಿದ್ದಾರೆ. ಸೊ ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.